Hi friends, welcome back to my YouTube channel. ನಾನಿವತ್ತು ಏನು ಮಾಡ್ತೀನಿ ಅಂದರೆ, ನೇಚರ್ನ ಎಂಜಾಯ್ ಮಾಡಿಕೊಂಡು ಕುಕ್ಕಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಈ ವ್ಲಾಗ್ನ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್.
ಒಂದು ಸ್ವಲ್ಪ ಹಿಟ್ಟು ಹಾಕು ಎಲ್ಲ.
ಗಾಯ್ಸ್, ಸಕ್ಕರೆ ಹಾಕ್ತಾ ಇದ್ದೀನಿ ಗಾಯ್ಸ್ ಹಾಲಿಗೆ.
Baby, jump jump like a kangaroo. Jump jump like
ಸಕ್ಕರೆ ಫುಲ್ ಹಾಕ್ಲಾ? ಫುಲ್ ಹಾಕ್ಲಾ? ಫುಲ್ ಹಾಕ್ಲಾ?
ಇನ್ನೊಂಚೂರು.
A B C.
ಸ್ವಲ್ಪ ಸಾಕು ಸಾಕು, ತಡಿತೀನಿ. ಅದು ಬೇಕಾದರೆ ಹಾಕೊಳ್ಳೋದು. ಮತ್ತು ಇನ್ನೊಂದು ಸ್ವಲ್ಪ ಸ್ವಲ್ಪ ಎಲ್ಲ ಬಟ್ಟೆ ತಂದು.
ಏನ್ ಮಾಡ್ತಿದ್ದೀರ?
ಗಾಯ್ಸ್, ನಾವಿವತ್ತು ಮಾಡ್ತಿರೋದು ಏನು ಮಾಡಿದ್ವಿ? ಬಿಸ್ಕೆಟ್. ಬಿಸ್ಕೆಟ್ ಮಾಡ್ತಾ ಇದ್ದೀವಿ.
ಮತ್ತು
ಮೈದಾ, ತುಪ್ಪ, ಸಕ್ಕರೆ, ಇಷ್ಟೇ. ನಾಲ್ಕು
ಐಟಮ್.
ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಬಿಸ್ಕೆಟ್ ಮಾಡ್ತಾ ಇದೀವಿ ಗಾಯ್ಸ್. ಹಾಕು ಇನ್ನೊಂದು ಸ್ವಲ್ಪ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮೈದಾನ ಹಾಕೋಬೇಕು ಗಾಯ್ಸ್. ಇಷ್ಟು ಕನ್ಸಿಸ್ಟೆನ್ಸಿ ಆಗಬೇಕು, ಫುಲ್ ಗಟ್ಟಿ ಮುದ್ದೆ ಥರ. ಅಲ್ಲಿ ತನಕ ಹಿಟ್ಟ ಮುದ್ದೆ ಕೋಲಲ್ಲಿ ಮಿಕ್ಸ್ ಮಾಡ್ಕೋಬೇಕು ಗೈಸ್. ಇವಾಗ ಇದನ್ನು ಇಷ್ಟಾದ್ಮೇಲೆ ತಗೋಬೇಕು ಒಲೆ ಮೇಲಿಂದ.
ತಗೊಂಡು ಇದಕ್ಕೆ
ಇದು ಎತ್ಕೊಂಡ್ಬಿಟ್ಟು ಬಿಸಿ ಎಲ್ಲ ಹೋದ್ಮೇಲೆ, ತಣ್ಣಗಾದ್ಮೇಲೆ ಕ್ಲೀನಾಗಿ ಇದನ್ನು ಫುಲ್ ಚೆನ್ನಾಗಿ ಮಿದ್ಕೋಬೇಕು.
ಮಾಡಿ ಟಕ್ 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 ಅಂತ.
ಚೆನ್ನಾಗಿ ಈ ಥರ ಮಿದಿಬೇಕು ಫ್ರೆಂಡ್ಸ್. ಹಾಂ, ತುಂಬ ಸುಡ್ತೈತಿದೆ. ಕ್ಲೌಡ್ ಆಗಿಬಿಟ್ಟಿದೆ. ಮಳೆ ಬರೋ ಟೈಮು, ಫುಲ್ ಕ್ಲೌಡ್ ಆಗಿದೆ ಫ್ರೆಂಡ್ಸ್. ನೋಡಿ, ಇನ್ನೇನು ಮಳೆ ಬರುತ್ತೆ. ಅಷ್ಟರಲ್ಲಿ ನಮ್ಮದು ಇದು ಬಿಸ್ಕೆಟ್ ಮಾಡಾಗುತ್ತೋ ಇಲ್ವೋ ಗೊತ್ತಿಲ್ಲ. ಮಾಡಾದರೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಇಲ್ಲಾಂದರೆ ಮಧ್ಯದಲ್ಲೇ ಕಟ್ಟಾಗ್ಬಿಡುತ್ತೆ.
ಲಚ್ಚು ಲಚ್ಚಿ ಲಚ್ಚು ಲಚ್ಚಿ ಲಚ್ಚು ಲಚ್ಚಿ ಲಚ್ಚು ಲಚ್ಚಿ ಲಚ್ಚು.
ಮೈದಾರ್ ತಿಂತಾ ಇದ್ದೀರಲ್ಲ.
ಫ್ರೆಂಡ್ಸ್, ಫೈನಲಿ ಈ ಥರ ಆಗಿದೆ ಕನ್ಸಿಸ್ಟೆನ್ಸಿ. ಇವಾಗ ಇದನ್ನು ಲಟ್ಟಿಸ್ಕೋಬೇಕು. ಬನ್ನಿ ಲಟ್ಟಿಸ್ಕೊಳ್ಳೋಣ.
ಇನ್ನೂ ಲಟ್ಸಿ ಕುಯ್ದೆ.
ಲಟ್ಟಿಸ್ಕೊತಾ ಇದ್ದೀನಿ ಇವಾಗ, ಲಟ್ಟಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇವಾಗ.
ಈಗಲೇ ಸಾಕು.
ಕಡಾಗ ಮಳೆ ಬರಂಗದ.
ಫ್ರೆಂಡ್ಸ್, ಹೊರಗಡೆ ವಿಡಿಯೋ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ನೋಡಿ. ಒಲೆ ಆವಾಗವಾಗ ಹೋಗ್ತಾನೇ ಇರುತ್ತೆ, ತುಂಬ ತುಂಬ ಕಷ್ಟ ಒಲೆ ಹಚ್ಚೋದು ಅಂದರೆ. ಫೈನಲಿ ಹೆಂಗೋ ಮಾಡಿ ಒಲೆ ಹಚ್ಚಿದ್ದೀವಿ. ಇಲ್ಲಿ ಮೇಲೆ ಮಳೆ ಬೇರೆ ಬರೋ ಥರ ಇದೆ, ಫುಲ್ ಕ್ಲೌಡಾಗಿ ಹೋಗ್ಬಿಟ್ಟಿದೆ ಮಳೆ ಬರೋ ಥರ. ಏನಾಗುತ್ತೋ ಗೊತ್ತಿಲ್ಲ. ಇದು ವಿಡಿಯೋ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಈ ಥರ, ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಎಣ್ಣೆ ಹಾಕೋತಾ ಇದ್ದೀವಿ ಈಗ. ಸಾಕಿಷ್ಟು ಎಣ್ಣೆ ಕಾಯ್ದ ತಕ್ಷಣ ಬಿಸ್ಕೆಟ್ ರೆಡಿ ಮಾಡಿಬಿಡ್ತೀವಿ ಇದು. ಫ್ರೆಂಡ್ಸ್, ಈ ಥರ ಲಟ್ಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು. ಫುಲ್ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಇದನ್ನು ಎಣ್ಣೆಗೆ ಹಾಕೋಣ ಫ್ರೆಂಡ್ಸ್. ಎಣ್ಣೆ ಫುಲ್ ಇವಾಗ ಚೆನ್ನಾಗಿ ಕಾದಿದೆ. ಇವಾಗ ಎಣ್ಣೆ ಒಳಗಡೆ ಹಾಕೊಳ್ಳೋಣ ಇದನ್ನು. ಬೇಗ ಸೀದೋಗ್ಬಿಡುತ್ತೆ ಇದು ಅಡಿಲಿ. ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು ಇದನ್ನು, ಎಲ್ಲ ಬೇಗ ಸೀದೋಗ್ಬಿಡುತ್ತೆ.
ಮೈ ಬತ್ತಿ.
ಇವಾಗ ಫುಲ್ ಕ್ರಿಸ್ಪಿಯಾಗಿ ಬೆಂದಿದೆ. ಇವಾಗ ಇದನ್ನು ಎತ್ಕೊಳ್ಳೋಣ
ಬೇಬಿ.
ಫ್ರೆಂಡ್ಸ್. ಫೈನಲಾಗಿ ಈ ಥರ ಬಂದಿದೆ ಬಿಸ್ಕೆಟು. ಇವಾಗ ಮಕ್ಳಿಗೆ ಕೊಟ್ಬಿಟ್ಟು ಹೆಂಗಿದೆ ಅಂತ ಕೇಳೋಣ ಫ್ರೆಂಡ್ಸ್.
ಒಂದೊಂದು ತಗೊಳ್ರಿ.
ತಡ್ರೆ, ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳಿ.
ಚೆನ್ನಾಗಿದೆ.
ಇಷ್ಟ ಆಯ್ತಾ? ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ.
ಇನ್ನು ಅವರು ಬರ್ತಾರೆ, ಇನ್ನೇನು ಇಲ್ಲ ಅಂತ.
ನೋಡಿ, ನೆಕ್ಸ್ಟ್ ಇನ್ನೊಂದು ಒಲೆ ಮೇಲೆ ಬೇಯ್ತಾ ಇದೆ.
ಕಡಿಬೇಕು.
ಸೀರಿಯಸ್ ಆಗಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ
ಇಡೀ ತಿನ್ನೋ.
ತುಂಬ ಚೆನ್ನಾಗಿ.
ಸೂಪರ್ ಆಗಿದೆ, ಸೂಪರ್. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.
Bye bye.